ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಇವತ್ತು ಹತ್ತು ಸಾವಿರ ಗಿಡಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನಮ್ಮ ಬೆಂಗಳೂರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿಯವರ ಮಾರ್ಗದರ್ಶನದೊಂದಿಗೆ ಎಲ್ಲ ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಎಲ್ಲ ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ರಾಮೋಜಿಗೌಡ ಅವರೇ, ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಆರ್ ಕೆ ರಮೇಶ್ ಅವರೇ, ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಓ ಮಂಜು ಅವರೇ, ಮಹಿಳಾ ಅಧ್ಯಕ್ಷರೇ, ಎಲ್ಲ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಹಿರಿಯ ಮುಖಂಡರುಗಳೇ, ಇವತ್ತು ಪರಿಸರ ಜಾಗೃತಿ, ಪರಿಸರ ಇದ್ರೆ ನಾವು, ಯಾಕೆಂದ್ರೆ ತಾವೆಲ್ಲ ಈಗ ಉದಾಹರಣೆಗೆ ನಾವು ಡೆಲ್ಲಿನಲ್ಲಿ ನೋಡ್ತಾ ಇರ್ತೀವಿ, ಪೇಪರಲ್ಲಿ ಇರ್ಬೋದು, ಟಿವಿಗಳಲ್ಲಿ ಇರ್ಬೋದು, ಅಲ್ಲಿ ಪೊಲ್ಯೂಷನ್ ಯಾವ ರೀತಿ ಇದಾಗ್ತಾ ಇದೆ, ಎಷ್ಟರ ಮಟ್ಟಿಗಿದೆ. ಬೆಳಗಿನ ಟೈಮಲ್ಲಿ ಗಾಡಿಗಳು ಬರ್ತಾ ಇರೋದು ಹೋಗ್ತಾ ಇರೋದು ಗೊತ್ತಾಗೋದಿಲ್ಲ, ನಾವು ಜನ ನಡ್ಕೊಂಡು ಹೋಗ್ಬೇಕಾದ್ರೂ ಕಷ್ಟ. ಆ ತರ ಅಂತ ಒಂದು ಪರಿಸ್ಥಿತಿನ ನಾವು ನೋಡ್ತಾ ಇದ್ದೀವಿ. ಎಲ್ಲಿ ಗಿಡ ಮರಗಳು ಹೆಚ್ಚಾಗಿರ್ತವೆ ಅಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ. ಎಲ್ಲಿ ಗಿಡ ಮರಗಳ ಕೊರತೆ ಇರುತ್ತೆ, ಬರೀ ಮನೆಗಳು ಬರೀ ಅಭಿವೃದ್ಧಿ ಪಥದಲ್ಲಿ ಹೋಗುತ್ತೆ ಅಂತೇಳಿ ಗಿಡ ಮರಗಳನ್ನ ನಾವು ನಾಶಪಡಿಸಿದ್ರೆ ನಮಗೆ ಆಕ್ಸಿಜನ್ ಕೊರತೆ ಆಗಿ ಅನೇಕ ಹೃದಯ ನಮಗೆ ಸಮಸ್ಯೆ ಸಮಸ್ಯೆಗಳು ಉದ್ಭವ ಆಗ್ತಾ ಇರ್ತವೆ. ಆದ್ರಿಂದ ನಾವು ಪ್ರತಿಯೊಬ್ಬರು ನಮ್ಮ ಮನೆಯಿಂದಾನೇ ಸ್ಟಾರ್ಟ್ ಆಗ್ಬೇಕು ಇದು ಗಿಡ ನೆಡುವಂಥದ್ದು. ನಮ್ಮ ಮನೆ ಹತ್ರ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಒಂದು ಅಥವಾ ಎರಡು ಗಿಡ, ಪ್ರತಿ ಮನೆ ಹತ್ರ ಎರಡೆರಡು ಗಿಡವನ್ನ ನೆಡ್ತಾ ಬಂದ್ರೆ ಅದು ನಮಗೆ ಅಂದ್ರೆ ನಮಗೆಲ್ಲ ತುಂಬಾ ಕಷ್ಟ, ಉಸಿರಾಡಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಪ್ರತಿಯೊಬ್ಬರು ಸಹ ಇವತ್ತು ನಾವು ಪರಿಸರ ನಾವು ಹೆಂಗೆ ಸಂರಕ್ಷಣೆ ಮಾಡಬೇಕು, ಪರಿಸರವನ್ನ ಹೆಂಗೆ ಉಳಿಸ್ಕೋಬೇಕು, ನಾವು ಪರಿಸರದ ಬಗ್ಗೆ ನಾವು ಯಾವ ರೀತಿ ಕಾಳಜಿಯನ್ನು ವಹಿಸ್ಬೇಕು ಅಂತ. ಅದರಿಂದ ನಾವು ಇಲ್ಲಿ ಬೇಸ್ ಮಟ್ಟ ನಾವು ಶಾಲೆಯಲ್ಲಿ ನಮ್ಮ ಮನೆಯಿಂದಲೇ ನಾವು ಸ್ಟಾರ್ಟ್ ಮಾಡಿದಾಗ ಪರಿಸರ ಉಳಿಯುತ್ತೆ. ಪರಿಸರನ ನಾವು ಬೆಳೆಸಂತ ಒಂದನ್ನ ನಮ್ಮಿಂದನೇ ಸ್ಟಾರ್ಟ್ ಮಾಡಬೇಕು, ನಮ್ಮ ಇದರಿಂದನೇ ಅದು ಮುಂದೆ ಹೋಗ್ಬೇಕು. ಸುಮಾರು ಎಕ್ಸಾಮ್ಸ್ ಅಲ್ಲೆಲ್ಲ ಕೊಟ್ಟರು ನಮ್ಮಲ್ಲಿ ಸಾಲು ಮರದ ತಿಮ್ಮಕ್ಕ ಅವರು ಇರ್ಬೋದು, ಸುಮಾರು ಅವರು ಏನೋ ಒಂದು ಗಿಡ ನೆಡ್ತಾ ನೆಡ್ತಾ ಹೋದ್ರು. ಅವರಿಗೆ ಆ ಗಿಡಗಳನ್ನ ನೆಡ್ತಾ ಇದ್ದು ಅವು ದೊಡ್ಡದಾಗಿ ಬೆಳೆದಿರ್ತಕ್ಕಂಥ ಇದರಲ್ಲಿ ಅವರಿಗೆ ಆ ಸಾಲು ಮರದ ತಿಮ್ಮಕ್ಕ ಅಂತ ಒಂದು ಹೆಸರು, ಆ ಮರದ ಹೆಸರನ್ನ ಒಂದು ಕೊಟ್ರು, ಒಂದು ಬಿರುದು ಅದು. ಹಾಗೆ ನಮ್ಮಲ್ಲೂ ಸಹ ಏನು ಈ ಗಿಡ ಮರಗಳನ್ನ ಬೆಳೆಸಿದ್ರೆ ಅದರಿಂದ ಎಷ್ಟೋ ಒಂದು ಪ್ರಾಣಿ ಪಕ್ಷಿಗಳಿಗಿರ್ಬೋದು, ನಮಗೆ ಆಕ್ಸಿಜನ್ ಸಿಕ್ತು ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಒಂದು ಹಣ್ಣುಗಳಾಗಿರ್ಬೋದು, ಆಹಾರ ಅವಕ್ಕೆ ಒದಗಿಸ್ತಾ ಅಂತ ಆಗುತ್ತೆ. ಆದ್ರಿಂದ ತಾವೆಲ್ಲರೂ ಸಹ ಈಗೇನು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ರ, ತಾವೆಲ್ಲರೂ ಹೋಗುವಾಗ ಒಂದೊಂದು ಗಿಡನ ತಾವು ತಗೊಂಡು ಹೋಗ್ಬೇಕು ಖಂಡಿತ. ಮತ್ತೆ ಮನೆ ಹತ್ರ ನಾವು ಆ ಗಿಡವನ್ನ ಬೆಳೆಸಿ ಹೆಚ್ಚಿನ ರೀತಿಯಲ್ಲಿ ಪರಿಸರನ ಬೆಳೆಸ್ಬೇಕು ಮತ್ತೆ ಪರಿಸರನ ಉಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವೇದಿಕೆಯಲ್ಲಿ ನನಗೆ ಒಂದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರುಗಳಿರ್ಬೋದು, ನಮ್ಮ ಉಮಾಪತಿ ಗೌಡ್ರಿರ್ಬೋದು, ಸೌಮ್ಯಾರೆಡ್ಡಿ ಅವ್ರಿಗಿರ್ಬೋದು, ಎಲ್ಲರಿಗೂ ಸಹ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೊತೆಗೆ ನಾವು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಒಂದು ಮ್ಯಾರಥಾನ್ ಮಾಡ್ತಾ ಇದೀವಿ. ಅದು ಸೇಮ್ ಪರಿಸರದ ಬಗ್ಗೆನೆ. ಪರಿಸರದ ಬಗ್ಗೆ ಒಂದು ಕಾಳಜಿ ವಹಿಸಿಕೊಂಡು ನಾವು ಇಪ್ಪತ್ತೇಳನೇ ತಾರೀಕು ಬರುವ ಭಾನುವಾರ ಮ್ಯಾರಥಾನ್ ಮಾಡ್ತಾ ಇದ್ದೀವಿ. ಅದರಲ್ಲೂ ಸಹ.
ಈಗ ಹತ್ತು ಸಾವಿರ ಗಿಡ ನೆಟ್ಟಂಥ ಕಾರ್ಯಕ್ರಮಕ್ಕೆ ಆಯೋಜಿಸಿದಂಥ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕ್ಯಾಂಡಿಡೇಟ್ ಆದಂಥ ಉಮಾಪತಿ ಗೌಡ್ರೆ ಹಾಗೂ ಉಗ್ರಪ್ಪನವರು ಸಹ ಇವರೆಲ್ಲ ಸಿ ಎಂ ಅವ್ರ ಜೊತೆ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ನಾವೆಲ್ಲರಿಗೂ ನಮಸ್ಕಾರ ಹೇಳ್ತಾ, ಇವತ್ತು ಈ ಗಿಡ ನೆಟ್ಟಂಥ ಕಾರ್ಯಕ್ರಮ ಪ್ರತಿ ಮಕ್ಕಳು ಇವತ್ತು ಏನು ಬಂದಿಲ್ಲ ಮಕ್ಕಳೆಲ್ಲ ಒಬ್ಬೊಬ್ಬರು ಹತ್ತತ್ತು ಗಿಡ ನೆಟ್ಟಿದ್ರು ಇವತ್ತು ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಹತ್ತು ಸಾವಿರ ಗಿಡ ಖಾಲಿ ಆಗುತ್ತೆ. ಇದು ಪರಿಸರ. ಯಾಕೆಂದರೆ ನಾವು ಗಾಳಿ ಕುಡಿಯೋಂಥ ಗಾಳಿ ಇವತ್ತು ಕರ್ನಾಟಕದಲ್ಲಿ ಮನೆಗಳು ಜಾಸ್ತಿ ಬೆಳೀತಾ ಇದೆ. ಮನೆ ಬೆಳೀತಾ ಇರೋದ್ರಿಂದ ಗಿಡಗಳು ಕಡಿಮೆ ಆಗ್ತಾ ಇದೆ. ಅದಕ್ಕೆ ಅವ್ರ ಮನೆ ಮುಂದೆ ಪ್ರತಿ ಒಂದು ಮನೆ ಮುಂದೆ ಒಂದು ಗಿಡ ನೆಟ್ಟಿದ್ರೆ ಅದು ನಮಗೆಲ್ಲ ಗಾಳಿ, ಪರಿಸರ ಒಳ್ಳೆ ಗಾಳಿ ಬರುತ್ತೆ, ನಾವು ಆರೋಗ್ಯವಾಗಿರ್ತೀವಿ.
ಇವತ್ತು ಅಂತ ಕಾರ್ಯಕ್ರಮ, ಇವತ್ತು ಗಾರ್ಡನ್ ಸಿಟಿ ಅಂತ ಒಳ್ಳೆ ಹೆಸರಿದೆ ನಮ್ಮ ಬೆಂಗಳೂರಿಗೆ. ಇದು ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ಈ ಗಾರ್ಡನ್ ಸಿಟಿ ಆಗಬೇಕು. ಇವತ್ತು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ, ತುಂಬಾ ಒಳ್ಳೆ ಕಾರ್ಯಕ್ರಮ ಇದು. ಹತ್ತು ಸಾವಿರ ಗಿಡ, ಹತ್ತು ಲಕ್ಷ ಗಿಡ ಆಗ್ಬೇಕಾಗತ್ತೆ. ಇನ್ನ ಹತ್ತು ವರ್ಷದಲ್ಲಿ ಹತ್ತು ಸಾವಿರ ಗಿಡ ಬೆಳೆಯುವಂತ ಕಾರ್ಯಕ್ರಮ ಇದು. ಇದು ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ನಮಸ್ಕಾರ.